Hello everyone, welcome back to K S Tribe. So ಇವತ್ತು A C SAAD twenty twenty four non H K ಪೇಪರ್ನಲ್ಲಿ ಕೇಳಿ ಕೇಳಿರೋಂಥ mental ability question series continue ಮಾಡೋಣ. ನೆಕ್ಸ್ಟ್ ಕ್ವಶನ್ ನೋಡೋಣ. Which part of eight by nine must be added to it so that the result will be one one by fifteen? So ಏನು ಹೇಳಿದ್ದಾರೆ, ಏಯ್ಟ್ ಬೈ ನೈನ್ ಜೊತೆ ನಾವು ಏಯ್ಟ್ ಬೈ ನೈನ್ನ ಎಷ್ಟು ಪಾರ್ಟ್ ಆ್ಯಡ್ ಮಾಡಿದರೆ ನಮಗೆ result one one by fifteen ಬರುತ್ತೆ ಅಂತ ಕೇಳಿದ್ದಾರೆ. ಸೊ ಆ ಈಕ್ವೇಷನ್ ಈ ಥರ ಆಗುತ್ತೆ. ಸೊ ಈ ಈಕ್ವೇಷನ್ ನಾವು ಸಾಲ್ವ್ ಮಾಡೋಣ. ಏಯ್ಟ್ ಬೈ ನೈನ್ ನಾವು ಕಾಮನ್ ತೆಗಿಯೋಣ. ಏಯ್ಟ್ ಬೈ ನೈನ್ ಕಾಮನ್ ತೆಗೆದ್ರೆ ಉಳಿದಿದ್ದು ಒನ್ ಪ್ಲಸ್ ಇಲ್ಲಿ ಎಕ್ಸ್ ಉಳೀತು ಈಕ್ವಲ್ ಟು, ಇಲ್ಲಿ ಮಿಕ್ಸ್ ಫ್ರ್ಯಾಕ್ಷನ್ ಇದೆ, ಇದು ನಾವು ಫ್ರ್ಯಾಕ್ಷನಿಗೆ ಕನ್ವರ್ಟ್ ಮಾಡೋಣ. So one one by fifteen ಅಂತ ಕೊಟ್ಟಿದ್ದಾರಲ್ವ, ಸೊ ಫಿಫ್ಟೀನಿಂದ ಒನ್ ಮಲ್ಟಿಪ್ಲೈ ಮಾಡೋಣ. ಸೊ ಅದ್ರ ಜೊತೆ ಒನ್ ಆ್ಯಡ್ ಮಾಡೋಣ. ಸೊ ಫಿಫ್ಟೀನ್ ಒನ್ ಜ ಫಿಫ್ಟೀನ್ ಆಯಿತು, ಅದ್ರ ಜೊತೆ ಒನ್ ಆ್ಯಡ್ ಮಾಡಿದ್ರೆ ಪ್ಲಸ್ ಒನ್ ಬೈ ಫಿಫ್ಟೀನ್ ಆಗುತ್ತೆ, ಅದು ಸಿಕ್ಸ್ಟೀನ್ ಬೈ ಫಿಫ್ಟೀನ್ ಆಗುತ್ತೆ. ಸೊ ಈ ಮಿಕ್ಸ್ ಫ್ರ್ಯಾಕ್ಷನ್ ಹೋಗಿ ನಮಗೆ ಸಿಕ್ಸ್ಟೀನ್ ಡಿವೈಡೆಡ್ ಬೈ ಫಿಫ್ಟೀನ್ ಆಯಿತು. ಸೊ ಇಲ್ಲೇ ಕ್ಯಾನ್ಸಲ್ ಮಾಡೋಣ. ಏಯ್ಟ್ ಒನ್ ಝ ಏಯ್ಟ್ ಟೂ ಝ ಆಯಿತು, ಮತ್ತು ತ್ರೀ ಫೈವ್ ಝ ತ್ರೀ ತ್ರೀ ಝ ಆಯಿತು. ಸೊ ಒನ್ ಪ್ಲಸ್ ಎಕ್ಸ್ ಈ ತ್ರೀ ಮತ್ತು ಇಲ್ಲಿ ಮೇಲೆ ಮಲ್ಟಿಪ್ಲೈ ಆಗುತ್ತೆ. ಸೊ ಅದು one plus x is equal to three two za six by five ಆಗುತ್ತೆ. So x equal to six by five minus one ಆಗುತ್ತೆ. X equal to five one za five minus six divided by five ಆಯಿತು. ಸಿಕ್ಸ್ ಮೈನಸ್ ಫೈವ್ ಒನ್ ಉಳಿದಿದ್ದು ಬೈ ಫೈವ್. ಸೊ ನಾವು ಏಯ್ಟ್ ಬೈ ನೈನ್ ಜೊತೆ eight by nine eight by nine ಜೊತೆ ಏಯ್ಟ್ ಬೈ ನೈನ್ನ one fifth part one fifth ಪಾರ್ಟಿಂದ add ಮಾಡಿದರೆ ಸೊ ನಮಗೆ one one by fifteen final answer ಬರುತ್ತೆ. So x equal to one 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 by five ಬಂತು. One by five is the correct answer, option three one by five. So I hope ನಿಮಗೆ ಈ ಸೊಲ್ಯೂಷನ್ ಅರ್ಥ ಆಗಿದೆ. Thank you for watching K S Tribe.